Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡುವಂತಹ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಖಂಡಿತವಾಗ್ಲೂ ಇದನ್ನು ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನೀವ್ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ಈ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಎರಡು ಕಪ್ ರವೆ ಇದ್ದರೆ ಸಾಕು, ವರ್ಷಕ್ಕೆ ಆಗುವಷ್ಟು ಸಂಡಿಗೆ ಅಥವಾ ಹಪ್ಪಳವನ್ನು ತಯಾರಿಸಿ ನೀವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಅಷ್ಟೇ ಈಸಿಯಾಗಿ ಮಾಡಿಕೊಳ್ಳುವಂತಹ ಒಂದು ರೆಸಿಪಿ ಇದು. ಸೊ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ನೀವೆಲ್ಲರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ನಾವು ಶುರು ಮಾಡೋಣ. ಮೊದಲನೇದಾಗಿ ಇಲ್ಲಿ ಒಂದು ಕಪ್ ಆಗುವಷ್ಟು ನಾವು ರವೆಯನ್ನು ತಗೊಳ್ತಾ ಇದ್ದೀವಿ. ಸೊ ಎರಡು ಕಪ್ ರವೆ ಇದ್ದರೆ ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗೋದಿಲ್ಲ. ಮೊದಲನೇದಾಗಿ ಇದೇ ಕಪ್ಪಿನ ಅಳತೆಯಲ್ಲಿ ನಾನು ತಗೊಂಡಿರೋ ಅಂಥದ್ದು. ಸೊ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ದೊಡ್ಡ ಸೈಜಲ್ಲಿ ನೀವು ತಗೋಬೋದು, ಅರ್ಧ ಕೆ ಜಿ ಒಂದು ಕೆ ಜಿ ಹೀಗೆ ತಗೊಳ್ಬೋದು. ಸೊ ನಾನು ಒಂದು ಚಿಕ್ಕ ಬೌಲಲ್ಲಿ ಎರಡು ಕಪ್ ಆಗುವಷ್ಟು, ಅಂದರೆ ಟೋಟಲ್ ಆಗಿ ಇಲ್ಲಿ ನನಗೆ ಸುಮಾರು ಒಂದು ಅರ್ಧ ಕೆ ಜಿ ಆಗುವಷ್ಟು ರವೆಯನ್ನು ತಗೊಳ್ತಾ ಇದ್ದೀನಿ. ಸೊ ಈ ಅರ್ಧ ಕೆ ಜಿ ರವೆಯಲ್ಲಿ ಮಾಡಿದ್ರೆ ಸಾಕು, ನಿಮಗೆ ಬೇಕಾದಷ್ಟು ಸಂಡಿಗೆ ಸಿಗುತ್ತೆ. ಅದೇ ಕಪ್ಪಿನ ಅಳತೆಯಲ್ಲಿ ನಾವು ಈಗ ಒಂದು ಕುಕ್ಕರ್ಗೆ ಹದಿನೈದು ಕಪ್ ನೀರು ಹಾಕ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಹದಿನೈದು ಕಪ್ಪು ಅದೇ ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ಪು ರವೆಗೆ ನಾವು ಹದಿನೈದು ಕಪ್ಪು ನೀರನ್ನು ಈ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀವಿ. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಖಂಡಿತವಾಗ್ಲೂ ಇದನ್ನು ಸ್ವಲ್ಪ ಒಣಗೋದಕ್ಕೆ ಬಿಡಬೇಕು, ಬಿಟ್ಟರೆ ಹೆಚ್ಚೇನು ಕೆಲಸನೇ ಇರೋದಿಲ್ಲ ಫ್ರೆಂಡ್ಸ್. ಸೋಡಾ ಈನೋ ಯಾವುದೂ ಕೂಡ ಉಪಯೋಗಿಸ್ದಲೇ ಈ ಒಂದು ಸಂಡಿಗೆಯನ್ನು ಮಾಡುವಂಥ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಎಷ್ಟು ಚೆನ್ನಾಗಿ ಒಂದು ಗರಿಗರಿಯಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಈಗ ನೀರನ್ನು ನಾನು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ, ನೀರು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸೊ ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಉಪ್ಪು ಏನು ಬೇಕಾಗೋದಿಲ್ಲ. ಸ್ವಲ್ಪ ಉಪ್ಪು ಹಾಕಿದ ನಂತರ ಉಪ್ಪು ಕರ್ಗೋಗುತ್ತೆ. ಕರ್ಗದ ನಂತರ ಈಗ ರವೆಯನ್ನು ಹಾಕ್ಕೊಳ್ಳೋಣ. ನಾವು ರವೆಯನ್ನು ಹೇಗೆ ತಗೊಂಡಿದ್ದೀವಲ್ಲ ಹಾಗೇನೆ ರವೆನ ಹಾಕ್ಕೊಳ್ಳೋದು. ಓಕೆ, ಇದನ್ನು ನಾವು ಫ್ರೈ ಮಾಡಿ ಹಾಕ್ಕೊಳ್ಳೋದು ಅಥವಾ ಬೇಯಿಸಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದು ಏನೂ ಇಲ್ಲ. ರವೆನ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ರೀತಿಯಾಗಿ ಸ್ವಲ್ಪನೂ ಕೂಡ ಗಂಟಿಲ್ಲದ ಹಾಗೆ ನೀಟಾಗಿ ಕೈ ಆಡಿಸ್ತಾ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ಗಂಟಾಗಿಲ್ಲ. ಟೋಟಲ್ಲಾಗಿ ಎರಡು ಕಪ್ಪು ನಾವು ರವೆಯನ್ನು ಹದಿನೈದು ಕಪ್ ನೀರಿಗೆ ಹಾಕ್ಕೊಂಡಿದ್ದೀವಿ.
ನೋಡಿ, ಈ ರೀತಿಯಾಗಿ ಅದನ್ನು ನಾವು ಸುಮಾರು ಒಂದು ಹದಿನೈದು ನಿಮಿಷ ನಮಗೆ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಸೊ ಮೊದಲನೇದಾಗಿ ಒಂದು ಐದು ನಿಮಿಷ ಗಂಟಿಲ್ಲದ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕೈ ಬಿಡದ ಹಾಗೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸ್ವಲ್ಪನೂ ಕೂಡ ಗಂಟಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬೇಕು ನಮಗೆ. ಅದು ಸ್ವಲ್ಪ ಹೋಗ್ತಾ ಹೋಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಸೊ ಗಟ್ಟಿ ಆಗೋದಕ್ಕೆ ಇದನ್ನು ಬಿಡಬೇಕಾಗುತ್ತೆ. ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಆಗುವಂಥ ಒಂದು ರೆಸಿಪಿ ಇದು. ಈ ರೀತಿಯಾಗಿ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಹೀಗೆ ಇರಬೇಕು. ಈ ಬಿಸಿಲಿಗೆ ನಾವು ಖಂಡಿತವಾಗ್ಲೂ ಹಪ್ಪಳವನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು, ಹಪ್ಪಳ ಸಂಡಿಗೆ ಆ ಥರದ್ದನ್ನು. ಯಾಕೆ ಅಂತಂದರೆ ತುಂಬ ಬಿಸಿಲಿರುತ್ತೆ, ನಾವು ಬೆಳಿಗ್ಗೆ ಮಾಡಿ ಒಣ ಹಾಕಿದ್ರೆ ಸಾಕು, ಸಂಜೆ ಅಷ್ಟೊತ್ತಿಗೆ ಗರಿ ಗರಿಯಾಗಿ ರೆಡಿಯಾಗಿಬಿಡುತ್ತೆ ಹಪ್ಪಳ. ಅದಕ್ಕೋಸ್ಕರ ನಂತರ ಒಂದು ಸ್ಪೂನ್ ಆಗುವಷ್ಟು ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಏಳರಿಂದ ಎಂಟು ನಿಮಿಷ ಆಗಿದೆ ನಾನು ಈ ಥರ ಅದನ್ನು ಕುದಿಸೋದಕ್ಕೆ ಬಿಟ್ಟು. ಏಳರಿಂದ ಎಂಟು ನಿಮಿಷ ಆದ ನಂತರ ಅಜ್ವೈನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಜ್ವೈನ್ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕು ಅಂತಂದರೆ ನೀವು ಇಲ್ಲಿ ಜೀರಿಗೆ ಕೂಡ ಹಾಕ್ಕೊಳ್ಬೋದು, ಇದ್ದರೆ ಅಜ್ವೈನ್ ಉಪಯೋಗಿಸಿ, ಇಲ್ಲ ಅಂತಂದರೆ ಜೀರಿಗೆ ಕೂಡ ಹಾಕ್ಕೊಳ್ಬೋದು. ಜಾಸ್ತಿ ಏನನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಬೇಕು ಅಂತಂದರೆ ನೀವು ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಹಪ್ಪಳ ಮಾಡ್ತಾ ಇಲ್ಲ, ಸಂಡಿಗೆ ಮಾಡ್ತಿರೋದ್ರಿಂದ ಹೀಗೆ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಸ್ವಲ್ಪ ಗಟ್ಟಿ ಆಗ್ತಿದೆ ಅಲ್ವಾ, ಇದು ಜ ನೀಟಾಗಿದೆ. ಈಗ ಹತ್ತು ನಿಮಿಷ ಆಗಿದೆ, ಕರೆಕ್ಟಾಗಿ ಹತ್ತು ನಿಮಿಷ ಆಗಿದೆ ಫ್ರೆಂಡ್ಸ್. ಹತ್ತು ನಿಮಿಷಕ್ಕೆ ಇದನ್ನು ನಾವು ಈಗ ಸ್ಟೌವ್ನ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾಗೋದಕ್ಕೆ ಒಂದು ಐದು ನಿಮಿಷ ಬೇಕಾಗುತ್ತೆ. ಹದಿನೈದು ನಿಮಿಷ ಟೋಟಲ್ ಆಗಿ ನಮಗೆ ಬೇಕಾಗುತ್ತೆ. ಹತ್ತು ನಿಮಿಷ ಇದನ್ನು ಬೇಯಿಸೋಕ್ಕೆ, ಐದು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಡೋದಕ್ಕೆ. ಪೂರ್ತಿಯಾಗಿ ಸ್ವಲ್ಪ ತಣ್ಣಗಾಗ್ಬಿಡ್ಲಿ ಇದು. ಯಾಕೆ ಅಂತಂದರೆ ನಾವು ಕೈಯಿಂದ ಹಾಕ್ಕೊಳ್ಳೋದಾಗಿದ್ದರೆ ಸ್ವಲ್ಪ ಪೂರ್ತಿ ತಣ್ಣಗಾಗ್ಬಿಡ್ಬೇಕು. ಅಥವಾ ನೀವು ಒಂದು ಪ್ಲಾಸ್ಟಿಕ್ ಸಹಾಯದಿಂದ ಈ ಥರ ಒಂದು ಹಾಲಿನ ಪ್ಯಾಕೆಟ್ ಇರುತ್ತಲ್ವ, ಸೊ ಅದರಲ್ಲೂ ಕೂಡ ಮಾಡ್ಕೋಬೋದು. ಅಥವಾ ಪೈಪಿಂಗ್ ಬ್ಯಾಗ್ ಸಿಗುತ್ತಲ್ವ, ಪೈಪಿಂಗ್ ಬ್ಯಾಗ್ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಈಗ ನಾನು ಹಾಲಿನ ಪ್ಯಾಕೆಟ್ ಅಂದರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಒಂದು ಸೌಟಿನ ಸಹಾಯದಿಂದ ಹಾಕ್ಕೊಳ್ಳೋಣ. ಏನು ಮಾಡಿದ್ದೀವಲ್ಲ ಹಿಟ್ಟು, ಅದನ್ನು ಪೂರ್ತಿಯಾಗಿ ಹಾಕ್ಕೊಂಡು ಒಂದು ಎಡ್ಜಸ್ಸಲ್ಲಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ದಪ್ಪವಾಗಿ ಕಟ್ ಮಾಡ್ಕೋಬೇಕು, ತೀರಾ ತೆಳ್ಳಗಿರಬಾರ್ದು. ಈಗ ಈ ರೀತಿಯಾಗಿ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಸಂಡಿಗೆನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಹಾಕ್ಕೊಳ್ತೀವಿ ಅಂದರೆ ಕೈಯಲ್ಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕು ಅಂತ ಅಂದರೆ ನೀವು ಬಟ್ಟೆ ಮೇಲೆ ವೈಟ್ ಪಂಚೆ ಇರುತ್ತಲ್ವ, ಆ ಪಂಚೆ ಮೇಲೆ ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಳ್ಳೋಣ.
ಈ ರೀತಿಯಾಗಿ ಸ್ವಲ್ಪ ದೂರ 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 ಹಾಕ್ಕೊಳ್ತಾ ಇದ್ದೀನಿ. ಸೊ ಪೂರ್ತಿಯಾಗಿ ನಾವು ಇದನ್ನು ಹಾಕ್ಕೊಂಡ ನಂತರ ಒಂದು ದಿನ ನಾವು ಒಣಗೋದಕ್ಕೆ ಬಿಡಬೇಕಾಗತ್ತೆ. ಒಂದೇ ದಿನ, ಜಾಸ್ತಿ ಬೇಕಾಗೋದೇ ಇಲ್ಲ, ಯಾಕೆಂದರೆ ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಹೋಗಿ ತುಂಬಾ ಬೇಗ ಡ್ರೈ ಆಗಿಬಿಡುತ್ತೆ. ಓಕೆ, ಸೊ ಈ ರೀತಿಯಾಗಿ ಸ್ವಲ್ಪ ದೂರ ದೂರ ಹಾಕ್ಕೊಳ್ಬೇಕು, ಒಂದಕ್ಕೊಂದು ಟಚ್ ಆಗಬಾರ್ದು. ಹಾಗೆ ಸ್ವಲ್ಪ ದೂರ ದೂರ ಹಾಕ್ಕೊಂಡಿದ್ದೀನಿ. ಈ ರೀತಿ ಹ ಸಂಡಿಗೆನ ಕೈಯಲ್ಲೂ ಬೇಕಿದ್ರೂ ನೀವು ಬಿಟ್ಕೋಬೋದು, ಇಲ್ಲ ಅಂತಂದರೆ ಈ ಥರ ಕವರಲ್ಲೂ ಕೂಡ ನೀವು ಕ ಒಂದು ಸೈಡಲ್ಲಿ ಕಟ್ ಮಾಡಿಕೊಂಡು ತಗೊಳ್ಬೋದು. ನಂತರ ಒಂದು ದಿನ ಪೂರ್ತಿ ಡ್ರೈ ಆಗಿದೆ, ನೋಡ್ಬೋದು ನೀವು. ಈ ರೀತಿಯಾಗಿ ಡ್ರೈ ಆಗೋದಕ್ಕೆ ನಾನು ಬಿಟ್ಟಿದ್ದೆ. ಸೊ ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ, ಅಥವಾ ಮುಟ್ಟಿದ್ರೂ ಕೂಡ ನಿಮಗೆ ಗೊತ್ತಾಗುತ್ತೆ ಡ್ರೈ ಆಗಿದೆಯೋ ಇಲ್ವೋ ಅಂತ. ಆ ರೀತಿ ಡ್ರೈ ಆಗೋವರೆಗೂ ನಾವು ಹಾಗೆ ಇದನ್ನು ಬಿಡಬೇಕಾಗತ್ತೆ. ಡ್ರೈ ಆದ ನಂತರ ಇವಾಗ ನಾವು ಒಂದು ತಟ್ಟೆಗೆ ಇದನ್ನೆಲ್ಲದನ್ನು ಕೂಡ ಹಾಕ್ಕೊಂಡಿದ್ದೀವಿ. ಸೊ ನೋಡ್ಬೋದು ನೀವು ಈ ರೀತಿ ಹಾಕಿದ್ದೀವಿ. ಈಗ ಇಷ್ಟು ಡ್ರೈ ಆದರೆ ಸಾಕಾಗುತ್ತೆ. ಈಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾವು ಇದನ್ನು ಮಾಡೋದಕ್ಕೆ ಒಂದು ಸೋಡಾ ಪೌಡರ್ನೂ ಕೂಡ ಹಾಕ್ಕೊಂಡಿಲ್ಲ ಅಥವಾ ಈನೋ ಕೂಡ ಹಾಕಿಲ್ಲ. ನೋಡಿ, ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ನಾವು ಹಾಕ್ಕೊಳ್ಳೋಣ. ಸೊ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನೀವೇ ನೋಡ್ಬೋದು. ಎಷ್ಟು ಬೇಕಿದ್ರೂ ಮಾಡಿ ಸ್ಟೋರ್ ಮಾಡ್ಕೋಬೋದು, ಯಾಕೆಂತಂದರೆ ಇದು ಜಾಸ್ತಿ ರಿಸ್ಕ್ ಇರೋವಂಥ ಕೆಲಸ ಅಲ್ವೇ ಅಲ್ಲ, ತುಂಬ ಬೇಗ ಆಗುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಮಕ್ ಇದಕ್ಕೆ ಬೇಕು ಅಂದರೆ ನೀವು ಕಲರ್ಗಳು ಹಾಕ್ಕೊಂಡು ಮಾಡ್ಕೋಬೋದು. ಕೇಸರಿ ಮತ್ತು ಹಸಿರು, ಈ ಥರ ನಿಮ್ಗೆ ಯಾವ ಕಲರ್ಗಳು ಇಷ್ಟ ಆಗುತ್ತಲ್ವ, ಸೊ ಆ ಕಲರ್ಗಳನ್ನು ನೀವು ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಈ ಥರ ಎಣ್ಣೆಯಲ್ಲಿ ಡ್ರೈ ಆಗೋದಕ್ಕೆ ಬಿಟ್ಟು ನಂತರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಈಗ ನೋಡಿ ಆಗಿದೆ ಎಲ್ಲದನ್ನು ಕೂಡ ಇದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ತೀನಿ. ನೀವು ಇದನ್ನು ಒಂದು ವರ್ಷದವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಕೇವಲ ಎರಡು ಕಪ್ ರವೆ ಇದ್ದರೆ ಸಾಕು, ವರ್ಷಕ್ಕೆ ಆಗುವಷ್ಟು ಸಂಡಿಗೆಯನ್ನು ತಯಾರಿಸಿ ನೀವು ಇಟ್ಕೋಬೋದು ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡುವಂತಹ sandige recipe. ಸೊ ನೋಡಿ, ಈಗ ಎಣ್ಣೆಯಲ್ಲಿ ಕರೆದಿರೋವಂಥದ್ದು ಒಂದು ತಟ್ಟೆಗೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಸೊ ಇದನ್ನು ಆಗಿರುವಂಥದ್ದನ್ನು ಈಗ ಸರ್ವ್ ಮಾಡ್ಕೊಳ್ತೀನಿ. ನೀವು ಕೂಡ ಮನೆಯಲ್ಲಿ ತಯಾರಿಸಿ, ಹಾಗೆ ನೀವು ಕೂಡ ಮನೆಯಲ್ಲಿ ತಯಾರಿಸಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ನಿಮಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೀವು ಕೂಡ ಮನೆಯಲ್ಲಿ ತಯಾರಿಸಿ ಹೇಗೆ ಬಂತು ಅಂತ ತಪ್ಪದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.